Hi hello sisters and brothers, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಮಾರ್ನಿಂಗ್ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಪಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಟಿಫನಿಗೆ ಒಗ್ಗರಣೆ ಎಲ್ಲ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆ ಕ್ಯಾರೆಟ್ ತುರಿ, ಇದಕ್ಕೆ ಸಬ್ಸಿಗೆ ಸೊಪ್ಪು ಇಲ್ಲ ಮೆಂತ್ಯ ಸೊಪ್ಪಿದ್ದರೆ ಹಾಕೋಬೋದು. ನನ್ನ ಹತ್ರ ಸೊಪ್ಪಿರಲಿಲ್ಲ, ಹಾಗಾಗಿ ಇರೋ ಅಷ್ಟನ್ನು ಹಾಕಿ ಇದು ದೋಸೆ ಹಿಟ್ಟು ಉಳಿದಿರುತ್ತಲ್ಲ ಒಂದು ದಿವಸದ್ದು, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಕಡಲೆ ಬೀಜದ ಚಟ್ನಿನೂ ಕೂಡ ರೆಡಿಯಾಗಿದೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿ ಚಟ್ನಿಗೆ ಒಗ್ಗರಣೆ ಕೊಡೋಣ ಅಂತ ಹೇಳಿ ಕೊಡ್ತಾಯಿದ್ದೀನಿ. ಯಾಕಂತಂದರೆ ಮಧ್ಯಾಹ್ನ ಬಾಕ್ಸಿಗೆಲ್ಲ ತೊಗೊಂಡೋಗ್ತೀವಲ್ಲ, ಸೊ ಹಳ್ಸೋದಂಗೆ ಆಗಿಬಿಡುತ್ತೆ. ಹಾಗಾಗಿ ಪಡ್ಡು ಮಾತ್ರ ಬಿಸಿಲೇ ತಿನ್ನೋದಕ್ಕೆ ಚೆಂದ, ಯಾಕಂದರೆ ಚೆನ್ನಾಗಿ ರೋಸ್ಟ್ ಮಾಡಿರ್ತೀವಲ್ಲ, ಸೊ ಮಧ್ಯಾಹ್ನದಷ್ಟರಲ್ಲಿ ಒಂಥರ ಅನಿಸುತ್ತೆ. ಬಟ್ ಬಿಸಿ ಬಿಸಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೀವು ಟಿಫನ್ಗೆ ಮಾಡ್ಬೋದು, ಬಟ್ ಬಾಕ್ಸಿಗೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾನು ಯಾವಾಗ ಪಡ್ಡು ಮಾಡಿದ್ರು ಅದೇ ರೀತಿ ಆಗಿದೆ. ಅಂದರೆ ಮಧ್ಯಾಹ್ನನೂ ತಿನ್ಬೋದು, ಬಟ್ ಇವಾಗ ಈ ಟೈಮಲ್ಲಿ ಒಂಥರ ಅನ್ನಿಸ್ತು. ಹಾಗೆ ನನ್ನ ಮಗಳು ಕೂಡ ರೆಡಿ ಆಗ್ತಾಯಿದ್ಲು. ಅಂದರೆ ಅವಳು ಇವತ್ತು ಗುರುವಾರ ಆಗಿದ್ದರಿಂದ ತಲೆಗೆ ಸ್ನಾನ ಮಾಡಿದ್ಲು ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹೇರ್ನ ಡ್ರೈ ಮಾಡ್ಕೊಳ್ಳೋದಕ್ಕೆ ಹೇರ್ ಡ್ರೈಯರಲ್ಲಿ ಮಾಡ್ಕೊತಾ ಇದ್ದಾಳೆ. ಹಾಗೆ ನೋಡ್ತಾ ಇರ್ಬೋದು ಪಡ್ಡು ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಪಡ್ಡು ಚೆನ್ನಾಗಿ ಬಂದಿರುತ್ತೆ. ಹಾಗೆ ಪಡ್ಡು ಮಾಡುವಾಗ ನನ್ನ ಮಕ್ಕಳನ್ನು ನೆನಪಿಸ್ಕೊಂಡ್ರು. ನಮ್ಮ ಆಫೀಸಲ್ಲಿ ಮುಂಚೆ ನನ್ನ ಜೊತೆ ಕೆಲಸ ಮಾಡ್ತಾಯಿದ್ದಿದ್ದು ಹುಡುಗಿ ಲಕ್ಷ್ಮಿ ಅಂತ ಹೇಳ್ಬಿಟ್ಟು, ಆ ಹುಡುಗಿಗೆ ಪಡ್ಡು ಚಟ್ನಿ ಅಂದರೆ ತುಂಬ ಇಷ್ಟ. ಸೊ ಅಮ್ಮ ಲಕ್ಷ್ಮಿ ಅಕ್ಕ ಹಂಗೆ ಪಡ್ಡು ಇಷ್ಟ ಅಲ್ವಾ ಅಂತ ಮಕ್ಕಳು ನೆನೆಸ್ಕೊಂಡ್ರು. ಅದೇ ಈವ್ನಿಂಗು, ಇದು ಈವ್ನಿಂಗು ಬರುವಾಗ ನೋಡಿ ನಮ್ಮ ಪರಿಸ್ಥಿತಿ. ವರ್ಕಿಂಗ್ ವುಮೆನ್ಸ್ ಅಂದರೆ ಇದೇ ಕಷ್ಟ. ಅದರಲ್ಲೂ ಮನೆಯದು ಜವಾಬ್ದಾರಿನ ಹೆಂಗಸ್ರು ತೊಗೊಂತು ಅಂತಂದರೆ ಈ ರೀತಿ ಇರುತ್ತೆ. ಸೊ ನಾನು ಬರೋಷ್ಟರಲ್ಲೇ 6:30 7 ಗಂಟೆ ಆಗಿತ್ತು ಇವತ್ತು. ಏನಕ್ಕಪ್ಪ ಅಂತಂದರೆ ಬಸ್ಸಲ್ಲಿ ನಡ್ಕೊಂಡು ಬಂದೆ, ಬಸ್ಸಲ್ಲಿ ಬಂದೆ ಇವತ್ತು. ಡ್ರಾಪ್ ಮಾಡಲಿಲ್ಲ, ಹುಡುಗರು ಯಾರೂ ಇರಲಿಲ್ಲ ಆಫೀಸಲ್ಲಿ. ಹಾಗೆ ಇದು ಜರಡಿ ಇರಲಿಲ್ಲ. ಸೊ ಅಂದರೆ ಸಿಲ್ವರ್ದು ಸ್ಟೀಲ್ ಜರಡಿ ಇತ್ತು, ಬಟ್ ಅದು ಒಂದೇ ಜಾಲರಿದಿತ್ತು. ಹಂಗಾಗಿ ಹುಡುಗರು ಹೇಳಿದ್ದು ಜಾಲರಿ ತಗೋಬಾ ಅಂತಂದರೆ ಹಸಿಟ್ಟಿಯೋ ಜರಡಿನ ತೊಗೊಂಬ ಅಂತ ಹೇಳ್ಬಿಟ್ಟು. ಹಾಗೆ ಈರುಳ್ಳಿನೂ ಖಾಲಿಯಾಗಿತ್ತು. ಸೊ 1 kg ಈರುಳ್ಳಿ ತೊಗೊಂಬಂದೆ. ಮತ್ತು ಸೊಳ್ಳೆಗಳು ಇವಾಗ ಜಾಸ್ತಿ ಆಗ್ಬಿಟ್ಟಿದ್ದಾವೆ, ಚಳಿ ಅಂತ ಹೇಳ್ಬಿಟ್ಟು ಫ್ಯಾನ್ ಹಾಕಲ್ವಲ್ಲ, ಹಂಗಾಗಿ ಗುಡ್ ನೈಟ್ ಖಾಲಿಯಾಗಿತ್ತು, ಗುಡ್ ನೈಟ್ ತೊಗೊಂಬಂದೆ. ಹಾಗೆ ಅಲ್ಲಿ 50 ರೂಪಾಯಿ kg ಅಲ್ವಾ ಆರೆಂಜು, ಸೊ ಸೀಸನ್ ಇರುವಾಗ ತಿನ್ಸೋಣ ಅಂತ ಹೇಳ್ಬಿಟ್ಟು ತಗೊಂಡೆ. ಹಾಗೆ ಈ ತಿಂಗಳು ಮನೆಗೆ ರೇಷನ್ ತಂದಿಲ್ಲ, ಒಂದೊಂದೇ ಒಂದೊಂದೇ ಖಾಲಿಯಾಗಿರೋದನ್ನ ತೊಗೊತಾ ಇದ್ದೀನಿ. ಇದು ಸೊ ವಾಷಿಂಗ್ ಮಷಿನ್ ಲಿಕ್ವಿಡು, ಅಂದರೆ ಬಟ್ಟೆ ಒಗೆಯೋದಕ್ಕೆ, ಅದನ್ನು ಖಾಲಿಯಾಗೈತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ 10 ರೂಪಾಯಿದು 2 ಪ್ಯಾಕೆಟ್ ತರಿಸ್ಕೊಂಡ್ಳು. ಹಂಗಾಗಿ ಇವಾಗ ಇನ್ನೂ ಸ್ಯಾಲ್ರಿ ಆಗಿಲ್ವಲ್ಲ, ಈಗಿರೋದ್ರಲ್ಲಿ ಮೇಂಟೈನ್ ಮಾಡೋಣ ಅಂತ ಹೇಳ್ಬಿಟ್ಟು ಯಾವ್ಯಾವ್ದು ಖಾಲಿಯಾಗಿದೆ ಅದು ಒಂದೊಂದೇ ತಂದು ಕೊಡ್ತಾಯಿದ್ದೀನಿ ಮನೆಗೆ. ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಒಬ್ಬ ಹೆಂಗಸಾಗಿ ಜವಾಬ್ದಾರಿ ವಹಿಸ್ಕೊಂಡ್ಮೇಲೆ ಅವಳ ಮನೆ ಜವಾಬ್ದಾರಿನೇ ನಿರ್ವಹಿಸಬೇಕು ಅಂತಂದರೆ ಅವಳೇ ಎಲ್ಲ ಮಾಡಬೇಕು. ಸೊ ನಂದು ಕೂಡ ಅದೇನೆ, ನಾನೇನೆ ಎಲ್ಲ ಮಾಡೋದ್ರಿಂದ ಅಂದರೆ ಸ್ಯಾಲ್ರಿ ಆದಮೇಲೆ ಪೂರ್ತಿ ಮನೆ ಸಾಮಾನು ತಂದರೆ ಆಯ್ತವ, ಇವಾಗ ನಾನು ತಂದು ಕೊಡ್ತೀನಿ ಅಂತ ಹೇಳಿ ತಂದಿದ್ದೀನಿ. ನೆಕ್ಸ್ಟು ಸ್ಯಾಲ್ರಿ ಆದಾಗ ಮನೆಗೆಲ್ಲ ಒಂದೇ ಸಲ ನಾನು ಐಟಮೆಲ್ಲ ಬರೆದು ತೊಗೊಂಬಂದ್ಬಿಡ್ತೀನಿ ನಮ್ಮ ಮನೇಲಿ. ತಿಂಗಳಿಗೆ ಒಂದು 4-5 ಸಾವಿರ ರೂಪಾಯಿ ಆಗುತ್ತೆ. ಹಾಗೇ ನನ್ನ ಮಗಳು ಕಾಲೇಜಲ್ಲಿ ಆ್ಯನ್ಯುವಲ್ ಡೇ ಇತ್ತು. ಆ್ಯನ್ಯುವಲ್ ಡೇಗೆ ರೆಡಿಯಾಗಿ ಹೋಗಿದ್ಲು. ಈ ಸ್ಯಾರಿ ನಾನು ಫಸ್ಟ್ ಟೈಮ್ ಅವಳಿಗೆ ಕೊಡಿಸಿದ್ದಿದ್ದು ಸ್ಯಾರಿ. ಅಂತಂದರೆ ನಾವು ಮುಂಚೆ ಇದ್ದ ಮನೇಲಿ ಮನೆ ಹತ್ರ ನಮ್ಮ ಓನರ್ ತೊಗೊತಾಯಿದ್ರು ಸ್ಯಾರಿ. ಆವಾಗ ಕಾಟನ್ ಮಿಕ್ಸು ಸಿಲ್ಕ್ ಸ್ಯಾರಿ ಅಂತ ಹೇಳಿದ್ರು. ಬಟ್ ಯಾವುದೋ ಏನೋ ನಿಜ ಗೊತ್ತಿಲ್ಲ. ಅಲ್ಲೇ ಒಂದು 5 ವರ್ಷ ಆಯಿತು ಅನಿಸುತ್ತೆ ಸ್ಯಾರಿ ತೊಗೊಂಡು. ರೆಡ್ ಸ್ಯಾರಿ, ರೆಡ್ ಕಲರ್ ಅಂದರೆ ಅವಳಿಗೆ ಇಷ್ಟ ಆಯಿತು. ಹಾಗಾಗಿ ಅವಳು 7th 8ತಲ್ಲಿದ್ಲು ಆವಾಗ ತೊಗೊಂಡಿದ್ದಿದ್ದು. ಇಷ್ಟು ದಿವಸ ಉಟ್ಟೇ ಇರಲಿಲ್ಲ. ಸೊ ಇವತ್ತು ಸೀರೆನ ಐರನ್ ಮಾಡಿ ಪಿನ್ ಮಾಡಿ ಅವಳೇ ಉಟ್ಕೊಂಡು ಹೋಗಿದ್ಲು. ಉಟ್ಕೊಂಡು ಹೋಗಿ ಆ್ಯನ್ಯುವಲ್ ಡೇನಲ್ಲಿ ಪ್ರೈಸ್ ಕೂಡ ತಂದಿದ್ದಾಳೆ ನನಗೆ. ಅಂದರೆ ನನಗಲ್ಲ, ಸಾರಿ, ಅವಳಿಗೇನೆ. ಯಾಕಂತಂದರೆ ಒಂದು ವಿಡಿಯೋ ಶೇರ್ ಮಾಡಿದ್ದೆ, ಅವಳು ಸಿಂಗಲ್ ಡ್ಯಾನ್ಸ್ ಮಾಡಿರೋದು, ಸೋಲೋ ಡ್ಯಾನ್ಸ್ ಅಂತ ಹೇಳ್ಬಿಟ್ಟು, ಅಂದರೆ ಕಲ್ಚರಲಲ್ಲಿ. ಆ ಕಲ್ಚರಲ್ಲಿ ಥರ್ಡ್ ಪ್ರೈಸ್ ಬಂದಿದೆ ಅವಳಿಗೆ, ಕಾಲೇಜ್ ಕಡೆಯಿಂದ ಕೊಟ್ಟಿದ್ದಾರೆ. ಸೊ ಖುಷಿಯಾಯಿತು ನನಗೆ. ಅಂತಂದರೆ ಕಲ್ಚರಲ್ ಕಾಂಪಿಟೇಷನ್ ನೋಡಿ ಹಾಕಿದ್ದಾರೆ. ಅಟ್ಲೀಸ್ಟ್ ಓದೋದ್ರಲ್ಲಿ ಇಲ್ಲ ಅಂತಂದರೆ ಬೇರೆ ಆ್ಯಕ್ಟಿವಿಟೀಸಲ್ಲಾದ್ರು ಇದ್ದು ನಮ್ಮ ಮಕ್ಕಳು ಏನಾದರೂ ಅವಾರ್ಡ್ ತೊಗೊಂಬರ್ತಾರಲ್ಲ, ಅದಕ್ಕಿಂತ ಖುಷಿ ಇನ್ನೇನು ಬೇಕು? ಅದು ಸ್ಟೇಜ್ ಮೇಲೆ ಹೋಗಿ ಈ ರೀತಿ ಅವಾರ್ಡನ್ನ ಇಸ್ಕೊಳ್ಳೋದಿದೆಯಲ್ಲ, ಅದು ನನಗಂತೂ ತುಂಬ ಖುಷಿ ಕೊಡ್ತು. ನೋಡ್ತಾ ಇರ್ಬೋದು, ನಾನು ಖುಷಿ ಪಡ್ತಾ ಇದ್ದೀನಿ. ಅಂದರೆ ನನ್ನ ಮಗಳು ಈ ರೀತಿ ಕಲ್ಚರ್ ಆ್ಯಕ್ಟಿವಿಟೀಸು, ಸ್ಪೋರ್ಟ್ಸು ಇದರಲ್ಲೇ ಅವಳು ಅವಾರ್ಡ್ಸ್ ಎಲ್ಲ ತೊಗೊಂಬರೋದು. ಸ್ಕೂಲ್ಗೆ ಹೋಗುವಾಗಲೂ ಕೂಡ 2 ಅವಾರ್ಡ್ಸ್ನ ತೊಗೊಂಬಂದಿದ್ದಾಳೆ. ಸೊ ಇದು ಕಾಲೇಜಲ್ಲಿ ಫಸ್ಟ್ ಅವಾರ್ಡು. ನಾನು ಹೇಳ್ತಾ ಇದ್ದೆ, ಕಾಲೇಜಲ್ಲಿ ನೀನು ಯಾವುದೂ ಅವಾರ್ಡೇ ತೊಗೊಳ್ಳಿಲ್ಲ, ಸ್ಕೂಲಲ್ಲಿ ಮಾತ್ರ ತೊಗೊಂಡಿದ್ದಿದ್ದು ಅಂತ. ಬಟ್ ಇವಾಗ ತೊಗೊಂಬಂದಿದ್ದಾಳೆ, ಖುಷಿಯಾಯಿತು. ಕೆಲವ್ರಿಗೆ ಯಾವ್ಯಾವುದ್ರಲ್ಲಿ ಏನೇನು ಹಕ್ಕಿರುತ್ತೆ ಅಂತ ಗೊತ್ತಿರಲ್ಲ, ಅಂದರೆ ಏನೇನು ಸ್ಟಾರ್ ಇರುತ್ತೆ ಅಂತ. ಬಟ್ ಸಿಕ್ಕಿದ್ದಕ್ಕೆ ತುಂಬ ಖುಷಿಯಾಯಿತು. ಹಾಗೇ ನನ್ನ ಚಿಕ್ಕ ಮಗಳು ಹೇಳ್ತಾಯಿದ್ಲು, ಇದೊಂದು ಮಾತ್ರ ಇರುತ್ತೆ ನಿನ್ನ ಬ್ಯಾಗಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ಬ್ಲಾಗು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.